ಸ್ಕೂಲ್ ಹೊಂಟ್ರಾ?
ಇಲ್ಲ, ದನ ಕಾಯಕ್ಕೆ.
ಅಯ್ಯಯ್ಯೋ, ಆ ದನಗಳ್ ನಾವಾಗ್ಬಾರ್ದಾಗಿತ್ತ.
ಈಗೇನ್ ಮನುಷ್ಯರ ಥರ ಇದೀವಿ ಅನ್ಕೊಂಡ್ರ?
ಏಯ್ ಮಿಟ್ಕ್ಲಾಡಿ, ನಾಲ್ಗೆ ಉದ್ದ ಮಾಡಿದ್ರೆ ಕುಯ್ದಾಕ್ಬಿಡ್ತೀನಿ.
ಏಯ್ ಮುಚ್ಚ ಬಾಯಿ. ನಿಮ್ಗೆ ಯಾರು ಅಕ್ಕ ತಂಗಿರಿಲ್ವಾ? ಅಥವಾ ಅಂಥವ್ರ ಮಧ್ಯೆ ಬೆಳೆದಿಲ್ವಾ? ತಪ್ಪು ನಿಮ್ದಲ್ಲ, ಈ ಊರ್ ಆಳ್ತಾ ಇದ್ದಾನಲ್ಲ ಅವಂದು. ಈ ಊರ್ಗ ಅವನೊಬ್ಬ ರಾಜ, ಅವನ ತಕ್ಕ ಪ್ರಜೆಗಳು. ಆಹಾ, ಏನ್ ಜೊತೆನೋ ಈಡಿಯಟ್ಸ್.
ಏಯ್ ತಿಮ್ರ ಇಲ್ಲ ಪೊಗ್ರ, ಅದೇನೋ ಡೈಲಾಗ್ ಹೊಡಿತಾ ಇದ್ದೆ. ಊರಿಗ್ ತಕ್ಕ ರಾಜ, ರಾಜನಿಗ್ ತಕ್ಕ ಪ್ರಜೆಗಳು, ಆಮೇಲೆ ಅದೇನೋ ಇಂಗ್ಲಿಷ್ನಾಗೆ ಟಸ್ಸ ಪುಸ್ಸ. ಆ
ಹೌದು, ಇದು ಕಾಡಲ್ಲ, ಇಲ್ಲಿ ವಾಸ ಮಾಡ್ತಿರೋದು ಪ್ರಾಣಿಗಳು ಅಲ್ಲ, ಮನುಷ್ಯರು. ಮನುಷ್ಯರು ಮನುಷ್ಯರ ತರ ವರ್ತಿಸ್ಬೇಕು.
ಥೂ ನನ್ ಮಕ್ಳ, ಹಣ್ ತಿನ್ಬೇಕು ಅಂದ್ರೆ ಕಲ್ ತಗೊಂಡಿಕ್ಕಿ ಅವನ ಅಯ್ಯನ್ ಒಂದೇ ಏಟಕ್ಕೆ ಕೆಡಬೇಕು. ತಮ್ಮಿಲ್ವಾ ಮುಚ್ಕೊಂಡು ಹೋಯ್ತಾ ಇರ್ಬೇಕು. ಅದನ್ ಬಿಟ್ಟು ನೋಡಿ ನೋಡಿ ಜೊಲ್ಸುರ್ಸಿ ನಾಯಿಗಳು ಉನ್ಸ್ಕೋಬಾರ್ದು. ತಪ್ಪು ಮಾಡಿದಿರ್ತಾನೆ, ಆ ತಪ್ಪು ಮಾಡಿದ್ಮೇಲೆ ಶಿಕ್ಷೆ ಆಗ್ಬೇಕು ತಾನೆ. ಏ ಮತ್ತೇನ್ಲ ಮಕ್ಕ ನೋಡ್ತೀಯ? ಹೊಡಿಲ್ಲ ಅವನಿಗೆ, ಹೊಡಿಲ ನೀನು, ಹೊಡಿಲ. ಏ ನೀನು ಹೊಡಿಲ, ನೀನು ಹೊಡಿಲ. ಏ ವಸಿ ಇಲ್ಲ. ಅಯ್ಯಯ್ಯೋ ತುಂಬಾ ನೋವಾಯ್ತಾ? ಹಂಗೆ ಅವನ್ ಕೊಡಿ. ಹೊಡಿಲ. ನಮ್ಮೂರೈಕ್ಳು ತುಂಬಾ ಒಳ್ಳೆಯವರು ಅಂತೇಳಿ ಈ ಟೀಚರ್ ಅಮ್ಮಗ್ ಗೊತ್ತಿಲ್ಲ ಅಂತ ಕಾಣ್ತದೆ. ಈ ಊರ್ನಾಗೆ ನಾಯಿ ನರಿಗಳು ತುಂಬಾವೆ. ಅವಕ್ಕೆಲ್ಲ ನನ್ನ ಹೋಲ್ಕೆ ಮಾಡಿದ್ರೆ ಅವಕ್ ಕೊಡೋ ಶಿಕ್ಷೆನೆ ನಿನ್ಗೂ ಕೊಡ್ಬೇಕಾಯ್ತದೆ.
ಬತ್ತೀನಿ ತಾಳು ತಾಳು ಎಂಡ ತಗೊಂಡ್ ಬತ್ತೀನಿ ತಾಳು ತಾಳು ಬತ್ತೀನಿ ತಾಳು ತಾಳು.
ಏ ಚಿಕ್ಕಿರ, ಒಂದ್ ಕುರ್ಚಿ ತಗೊಂಬರ್ಲಾ?
ಅಣ್ಣ ಏನ್ರಣ್ಣ ನಿಮ್ ಎಮ್ಮೆ ತಪ್ಪಿಸ್ಕೊಂಡ್ಬಿಡದ?
ಕುರ್ಚಿ ತಗೊಂಬರ್ಲಾ? ಕ್ಯಾಪ್ ನನ್ ಮಗನೇ, ಮಾತೆತ್ತರಿ ಎಮ್ಮೆ ಅಂತ ಹೊಡ್ಕೊಂತೀಯಲ್ಲ, ಕುರ್ಚಿ ತಗೊಂಬರ್ಲಾ?
ಕುರ್ಸಿ
ಏ ಕಪಿಸುಂದ್ರ ಬರ್ಲಾ ಇಲ್ಲಿ? ಏಯ್ ನೀವೆಲ್ಲ ಬರ್ಲಾ?
ಕೂತ್ಕೊಳ್ಳೋಣ.
ಅಣ್ಣ, ಆಪ ಪುಲ್ಲ
ಥೂ ನಿನ್ನ ಏನ್ ಲೈಸೈಸ ಇವತ್ತು?
ನಾಟಕ ಕಣ ನಾವು.
ಯಾವ ನಾಟಕ?
ಕುರುಕ್ಷೇತ್ರ.
ಏ ಕುರುಕ್ಷೇತ್ರ ಅಲ್ಲಲೇ, ಕುರುಕ್ಷೇತ್ರ. ಅದ್ರಲ್ಲಿ ನನ್ ಪಾತ್ರ ಯಾವ್ದು ಗೊತ್ತಾ?
ಏ ಅದನ್ನ ಬಾಯ್ ಬಿಟ್ಟು ಬೇರೆ ಹೇಳ್ಬೇಕಣ್ಣ. ಈ ಊರಾಗ ನಾಟಕ ಅಂತ ಮಾಡಿದ್ರೆ ಕುರುಕ್ಷೇತ್ರನೇ, ನೀನ್ ಪಾರ್ಟು ಅಂತ ಹಾಕಿದ್ರೆ ಕೌರವೇಶ್ವರನೇ.
ಅವನ ಏನ್ ಇಷ್ಟೆಲ್ಲ ಗೊತ್ತಿದ್ದು ಎಂಡದಂಗಡಿ ತೆಕ್ಕೊಂಡು ಕಣ್ಪೂರ್ತಿ ಕುಡಿತಾ ಇದ್ರಲ್ಲ, ಎಲ್ರೂ ಟೈಟ್ ಆಗಿ ಟ್ಯಾಜ್ ಮ್ಯಾಗೆ ಚಡ್ಡಿ ಬಿಚ್ಕೊಂಡ್ ಕುಡಿದ್ರೆ ಮರ್ಯಾದೆ ಯಾರದ್ರಲ್ಲ ಹೋಗೋದು?
ನಿಂದೆ ಅಣ್ಣ.
ಹಾ ಅದುಮ್ಕೊಂಡು ಕಿಲೋಸ್ ಮಾಡು.
ಲೇ, ನಂಗೊಂದ್ ಬೀಡಿ ಇದ್ರು ಕೊಡ್ಲಾ?
ಆ ನಿಮ್ ಎಮ್ಮೆ ತಪ್ಪಿಸ್ಕೊಂಡೈತಾ?
ಅಯ್ಯೋ ಕ್ಯೂಟ್ ನನ್ ಮಗ್ನೆ, ನನ್ ಹೇಳಿದ್ದ ಅರ್ಥ ಆಯ್ತಾ?
ಓ, ನಿಮ್ ಎಮ್ಮೆ ತಪ್ಪಿಸ್ಕೊಂಡೈತೆ.
ಏನ್ ಹೇಳು? ಅಯ್ಯೋ
ಯೋ ಮಾರಣ, ಸ್ವಲ್ಪ ಜವಾಬ್ದಾರಿ ಇಲ್ಲ ಕಣಯ್ಯ ನಿನ್ಗೆ.
ನನ್ನ ಕಷ್ಟ ನನಗ್ ಗೊತ್ತು. ಬೆಳಿಗ್ಗೆಯಿಂದ ಬೇದಿ ಕಿತ್ಕೊಂಡೈತೆ.
ನಾಟಕ ಹೆಚ್ಚು ಕಮ್ಮಿ ಆಗಿ ಜನ ಎಲ್ ಕಲ್ಲುಡಿತಾರೋ ಅಂತ ನನ್ಗೂ ಬೇದಿ ಕಿತ್ಕಂತೈತೆ. ಬಾ.
ಇನ್ಯಾರಿಗೆ ಕಿತ್ಕೊಂಡಿದ್ಯಾ ನೋಡ ನಡಿ.
ಮಹಾಪ್ರಭು, ಯದುವಂಶ ಕುಲ ತಿಲಕ ಮಧುರಾ ನಗರ ಪ್ರಜಾಪಾಲಕ ಶ್ರೀಕೃಷ್ಣ ಪರಮಾತ್ಮರು ತಮ್ಮ ಸಂದರ್ಶನಾರ್ಥಿಯಾಗಿ ದಯಮಾಡಿಸಿದ್ದಾರೆ.
ಶ್ರೀಕೃಷ್ಣ ತಂತ್ರ ಮಂತ್ರಗಳ ಕುತಂತ್ರಿ, ಪಾಂಡವರ ಪಕ್ಷಪಾತಿ, ಕುರುವಂಶದ ಕುಲಪಾತಕಿ, ಇಲ್ಲಿಗೇಕೆ ಬಂದ ಆ ಕಪಟಿ?
ಕೌರವೇಶ್ವರ, ಪರಮಾತ್ಮನು ಯಾರ ಪಕ್ಷಪಾತಿಯೂ ಅಲ್ಲ, ಧರ್ಮದ ಯಾತ್ರಾರ್ಥಿ. ಅವನನ್ನು ನಾವು ಗೌರವಿಸಲೇಬೇಕು.
ಗೊಲ್ಲನಿಗೆ ಗೌರವವೇ? ಅದು ಈ ಕುರು ದರ್ಬಾರದಲ್ಲಿ ಅಸಾಧ್ಯ. ಅಂದು ಆ ರಾಜಸೂಯಾಗದಲ್ಲಿ ಆ ಗೊಲ್ಲನು ಹತ್ತಿಸಿರುವ ಅವಮಾನದ ಅಗ್ನಿಯ ಕಿಡಿಯು ಇನ್ನೂ ಆರಿಲ್ಲ. ಅದನ್ನು ಆರಿಸುವುದಕ್ಕಾಗಿಯೇ ಕೃಷ್ಣ ಸ್ವಾಗತದ ಖಂಡನ. ಏಯ್, ಬರಹೇಳು ಆ ಗೊಲ್ಲನನ್ನು.
ಅಪ್ಪಣೆ ಮಹಾಪ್ರಭು.
ಏ ರಂಗ, ಕೃಷ್ಣನ್ ಬರ ಕೇಳು. ಕೃಷ್ಣನ
ಕೃಷ್ಣನ್ ಅಂತ ಕರ್ರೆ ಕೃಷ್ಣನ.
ಭುವನೇಕ ಭಾಗ್ಯ ಅಭಿಮಾನ ಯೋಗ್ಯ, ಭುವನೇಕ ಭಾಗ್ಯ ಅಭಿಮಾನ ಯೋಗ್ಯ, ಕುರು ಸಾರ್ವಭೌಮಾನಮೋ, ಕುರು ಸಾರ್ವಭೌಮಾನಮೋ.
ಕೃಷ್ಣ, ಆಮಂತ್ರಣವಿಲ್ಲದ ಆಗಮನ ಅನಿರೀಕ್ಷಿತವಾದ ಸಂದರ್ಶನದ ಉದ್ದೇಶವಾದರೂ ಏನು?
ಸುಯೋಧನ, ನಿನ್ನ ಸಹೋದರರಾದ ಪಾಂಡವರು 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಬಂದಿದ್ದಾರೆ. ಆಡಿದ ಮಾತಿನಂತೆ ಅರ್ಧ ರಾಜ್ಯ ಕೇಳಲು ಸಂಧಿಗಾಗಿ ಬಂದಿದ್ದೇನೆ.
ಸಂಧಿ <laughs> ಅದು ಹೇಡಿಗಳಿಗೆ ಮಾತ್ರ. ಪಾಂಡವರು ಪರಮ ವೀರರೇ ಆಗಿದ್ದರೆ ಸಮರದಲ್ಲಿ ಸಂಧಿಸಿ ಸಾಮ್ರಾಜ್ಯವನ್ನು ಗೆದ್ದುಕೊಳ್ಳಲಿ. ಸಂಧಿಗೆ ಸಮ್ಮತಿಸುವವನಲ್ಲ ಈ ಸುಯೋಧನ.
ಬೇಡ ಸುಯೋಧನ, ಲೋ ಕರಿಯ, ಮನ್ಸಿನಾಗೆ ಬರೋಕೆಲ್ಲ.
ನಿಮಿಷ.
ಏಯ್, ಫೋಟೋ ಹಿಡಿಲ್ಲ. ನಡಿಲ್ಲ.
ಬೇಡ ಸುಯೋಧನ, ಹಠ ಮಾಡಬೇಡ. ನಿನ್ನೊಬ್ಬನ ಸಲುವಾಗಿ ಇಡೀ ಕುರುಕುಲವನ್ನೇ ನಾಶ ಮಾಡುವಿ ಏಕೆ? ನ್ಯಾಯವಾಗಿ ನಿನ್ನ ಸಹೋದರರಾದ ಪಾಂಡವರಿಗೆ ಸೇರಬೇಕಾದ ಅರ್ಧ ರಾಜ್ಯವನ್ನು ಅವರಿಗೇ ಕೊಟ್ಟು ಬಿಡು.
ಸಾಧ್ಯವಿಲ್ಲ.
ಸುಯೋಧನ, ಹೋಗಲಿ, ಆ ಪಾಂಡವರಿಗಾಗಿ 5 ಗ್ರಾಮಗಳನ್ನಾದರೂ ಕೊಡು.
5 ಗ್ರಾಮಗಳಲ್ಲ.
ಸೂಜಿ ಮನೆ ಎಷ್ಟು, ಸೂಜಿ ಮನೆ ಎಷ್ಟು ಅಂತ ಹೇಳು.
ಅಣ್ಣ ಅಣ್ಣ, ಸೂಜಿ ಮನೆ ಅಷ್ಟು, ಸೂಜಿ ಮನೆ ಅಷ್ಟು ಜಾಗನೂ ಕೊಡಲ್ಲ ಅಂತ ಹೇಳೋನು.
ಅಯ್ಯ ನಿನ್ನ ಏನ್ ನಿನ್ ಸೂಜಿ ಮನೆಗ್ ನಾನು ಹಳೆ ಎಕಡ ಹಾಕ ಅಲ್ಲಿ ನೋಡ್ಲಾ, ನಿನ್ ಹೆಂಡತಿ ಆ ದಡಿಯನ್ ಪಿಟ್ಟಿಂಗ್ ಮಾಡ್ಕೊಂಡು ಹೊಂಟವಳೆ. ಏ ಹೇಳ್ಕೊಂಬರ್ಲ ಅವ್ರನ್ನ. ಏ ಮೆಸ್ಸೆ ಮುಚ್ಚ ನಿನ್ ಪೆಟ್ಟಿಗೆನ.
ಏ ದಡಿಯ, ನಿನ್ ನನ್ನಂತಿನೇ ಸಿಕ್ಲದ್ಲ? ಏಯ್ ನಿಂತ್ಕೊಳ್ಳ ಅಲ್ಲಿ. ಏಯ್ ನಿಂತ್ಕ. ಏಯ್ ಎಷ್ಟ್ ದಿನ ಕಾದಿದ್ದೆ ನನ್ನ ಮಾನ ತೆಗಿಯಕ್ಕೆ? ನಡಿಯ ನಡಿಯ.
ಏ ಒನ್ನ ತತ್ತರ್ಲ ಬಿಡಿಯ. ಏ ಮರ ಹಿಡ್ಕೊಳ್ಳ. ಒಬ್ಳು ಪಾಂಚಾಲಿಯಿಂದ ಕೌರವ ವಂಶ ನಾಶ ಆಯ್ತು ಅಂತ ಹೇಳಕ್ಕೆ ಬೆಳಕರಿಯ ಗಂಟ ನಾಟಕ ಆಡಿ ನೀತಿ ಹೇಳ್ಬೇಕಾಗಿಲ್ಲ. ಊರ್ಗೊಬ್ಳು ಪಾಂಚಾಲಿ ಉಟ್ಕೊಂಡವಳೆ. ಇಂಥವ್ರನ್ನೆಲ್ಲ ಹಿಂಗೆ ಬಿಟ್ರೆ ನಮ್ಮೂರು ಆತ್ರಕೊಂಬೆ ಆಯ್ತದೆ. ಏ ಪುಟ್ರಂಗ,
ಕೌರವೇಶ್ವರ.
ಅಯ್ಯ ನಿನ್ನ ನಿನ್ನ ಏನ್ಲ ಡೈಲಾಗ್ ಕೊಡ್ತೀಯಾ? ಹೋಗ್ ನೀನ್ ಅರ್ಥ ಆಯ್ತ್ಕೊಂಬ. ಇವರಿಬ್ರಿಗೂ ತಲೆ ಬೋಳ್ಸಿ ಊರ್ನಾಗ ಮೆರವಣಿಗೆ ತೆಗೆಯೋಣ.
ಅಪ್ಪಣೆ ಮಹಾಪ್ರಭು.
ನಿಲ್ಸಿ! ಏನಿದು ಅನ್ಯಾಯ? ಇಂಥ ಒಂದು ನಾಗರಿಕ ಯುಗದಲ್ಲೂ ನಿಮ್ಮ ಅನಾಗರಿಕ ತೀರ್ಪು. ಅವರು ತಪ್ಪು ಮಾಡಿದ್ರು ನಿಜ, ಅದಕ್ಕೋಸ್ಕರ ದಂಡ ಹಾಕಿ ಡೈವೋರ್ಸ್ ಕೊಡ್ಸಿ, ಇಲ್ಲ ಅವರಿಬ್ಬರಿಗೂ ಮದುವೆ ಮಾಡಿಸಿ. ಅದು ಬಿಟ್ಟು ಇಷ್ಟೊಂದು ಕ್ರೂರವಾಗಿ ಒಂದು ಹೆಣ್ಣಿಗೆ ತಲೆ ಬಳಸೋದು ಯಾವ ನ್ಯಾಯ?
ಹಂಗಾರೆ ತಿರುಪತಿ ಧರ್ಮಸ್ಥಳದಾಗ ಬೋಳ್ಸೋದೆಲ್ಲ ಅನ್ಯಾಯನಾ?
ಅದು ದೇವ್ರ ಸೇವೆ.
ಇದು ನನ್ ಸೇವೆ.
ನೀವು ದೇವರಲ್ವಲ್ಲ,
ಈ ಊರಿಗೆ ನಾನೇ ದೇವ್ರು. ನಾನ್ ಕೊಟ್ಟಿದ್ದೆ ವರ, ಇಟ್ಟಿದ್ದೆ ಶಾಪ.
ಅದಕ್ಕೆ ನಾನು ಅವಕಾಶ ಕೊಡೋದಿಲ್ಲ.
ಏನಂದೆ? ನಾನ್ ಕಟ್ಟಿದ ಊರಿಗೆ ಹಿಟ್ಕುಳ್ನ ಆಸೆಗೆ ಬಂದ ಪುಟ್ಕೋಸಿ ದಾಸಿ ನೀನು ನನಗೆ ಬುದ್ಧಿ ಹೇಳ್ತೀಯ? ಜಾಸ್ತಿ ಮಾತಾಡಿದ್ರೆ ನಿನ್ ತಲೆನ ಬಳಸ್ಬಿಡ್ತೀನಿ.
ಸೂರಪ್ಪ ಬೇಡಪ್ಪ, ನಿನಗೆ ಕೈ ಮುಗಿತೀನಿ, ನನ್ನ ಮಗಳಿಗೆ ಏನು ಮಾಡ್ಬೇಡಪ್ಪ.
ಅಪ್ಪ,
ಮುಚ್ಚ ಬಾಯ್, ನೀನ್ ಮಾತಾಡಿದ್ರೆ ನನ್ನ ಮೇಲೆ ಆಣೆ. ನಿನ್ ದಮ್ಮಯ್ಯ ಅಂತೀನಿ, ಬಿಟ್ಬಿಡಪ್ಪ.
ನಿನ್ನ ಮಗಳಿಗೆ ಒಸಿ ಉಪ್ಪು ಖಾರ ಕಮ್ಮಿ ತಿನ್ನ ಕೇಳು, ಇಲ್ಲ ಅಂದ್ರೆ ಹುಳಿ ಖಾರ ನಾನ್ ಕುಡಿಸ್ಬೇಕಾಯ್ತದೆ.
ಬೇಡಪ್ಪ, ಊರಿನ ಉಸಾಬರಿ ನಮಗೆ ಹಾಕ್ಬೇಕು. ಬಾ ಹೋಗೋಣ.
ಅಯ್ಯೋ,
ಏ ಹೋಗಲೇ. ಏ ಪುಟ್ರಂಗ, ಯಾಕಂಬರ್ಲ ಅವ್ರನ್ನ? ನಾನ್ ಹೇಳಿ ಶಿಕ್ಷೆ ಕೊಡ್ಲಾ?
ಊರಿಗೆ ಹೊಸಬ್ಳು, ಒಂಟಿ ಹೆಂಗ್ಸು, ಇಷ್ಟೊತ್ತಲ್ಲಿ ಇಲ್ಲಿಗೆ ಯಾಕವ್ವ ಬಂದೆ?
ನಿಮ್ಮ ಮಗ ಮನುಷ್ಯನೋ ಇಲ್ಲ ರಾಕ್ಷಸನೋ ಅಂತ ಕೇಳೋದಿಕ್ಕೆ.
ಅವನೇನಂತ ತೆಪ್ ಮಾಡ್ದ?
ಒಂದು ಅಮಾಯಕ ಹೆಣ್ಣನ್ನ ಊರ್ನೋರ್ ಮುಂದೆ ತಲೆ ಬೋಳ್ಸಿ ಅವಮಾನ ಮಾಡ್ತಿದ್ದಾನಲ್ಲ, ಆ ಅವಮಾನದಿಂದ ಅವಳ ಮನಸ್ಸಿಗೆ ಎಷ್ಟು ನೋವಾಗುತ್ತೆ ಅಂತ ಅವನಿಗೆ ಗೊತ್ತಾ?
ಅವಳ ಸಂಕಟ ಇವನಿಗೆ ಗೊತ್ತಿಲ್ಲ ನಿಜ, ಆದ್ರೆ ಇವನ ಸಂಕಟ ಏನು ಅಂತ ನಿನಗ್ ಗೊತ್ತಾ? ಗೊತ್ತಿಲ್ಲ, ಗೊತ್ತಾಗೋದು ಇಲ್ಲ. ಯಾಕಂದ್ರೆ ನಿನ್ನ ತತ್ವಕ್ಕಿಂತ ಅವನ ಅನುಭವ ದೊಡ್ಡದವ.
ಅಂದ್ರೆ
ಅವನಿಗೊಂದು ಬದುಕಿತ್ತು, ಅವನೊಳಗೂ ಮನಸ್ಸೇ ಇದ್ದ. ಅವ ಆಡ್ತಿದ್ದ, ಕುಣಿತಿದ್ದ, ಮೆರೀತಿದ್ದ, ಎಲ್ರ ಜೊತೆ ಬೆರೀತಿದ್ದ. ಅವನಿಗೂ ಒಬ್ಬ ಹೆಂಡತಿ ಇದ್ಲು. ಅವಳನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ದ. ಅವಳಿಗೆ ನೋವಾದ್ರೆ ತನಗೆ ನೋವಾದಂಗೆ ಒದ್ದಾಡೋನು.
ಹೋಳಿ ಹಬ್ದಾಗ ದಾಸೆ ಹೆಂಗೆ, ಜೋಳ್ಗೆ ತುಂಬಾ ಹೋಳ್ಗೆ, ಪ್ರೀತಿ ಮಾಡಿ ಕೂಡಿ ಹಾಡೋದ್ ಏಟೊಂದ್ ಚಂದ ಬಾಳ್ಗೆ. ರಾಜಿ, ರಾಜಿ, ನೀರ್ ಕಾದಿದ್ಯಾ ಸ್ನಾನಕ್ಕೆ? ರಾಜಿ, ಅಲ್ಲಲ್ಲ ಬೇಡ, ಬಾ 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 ಬಾ. ಎಲ್ಲೋದ್ಲಿ ಇವಳು? ರಾಜಿ, ಏ ರಾಜಿ, ರಾಜಿ, ನಿನ್ನಯ್ಯ ನಿಂತ್ಕೊಳ್ಳೋ.
ಇಷ್ಟೆಲ್ಲ ಆದ್ಮೇಲೆ ಪೊಲೀಸ್ನವ್ರು ಬಂದು ಅವನನ್ನ ಎಳ್ಕೊಂಡೋದ್ರು. ಅವನ ವಿರುದ್ಧ ಸಾಕ್ಷಿ ಹೇಳೋರಿಲ್ದೆ ಕೇಸ್ ವಜಾತು. ಆಮೇಲೆ ಆ ತಪ್ಪಲಿ ಮಗುಗೊಂದು ತಾಯಿ ಬೇಕು ಅಂತ ನಾನೇ ಅವನಿಗೆ ಬಲವಂತ ಮಾಡಿ ಇನ್ನೊಂದು ಮದುವೆ ಮಾಡಿಸ್ದೆ. ಅವಳು ನೀವು ಚಂದಾಗ್ ನೋಡ್ಕೋತಾನೆ ಇದ್ದ. ಆದ್ರೆ ಅವಳು ಒಳ್ಳೆ ಹೆಂಡತಿನೂ ಆಗ್ಲಿಲ್ಲ, ಮಗುಗೆ ತಾಯಿನೂ ಆಗ್ಲಿಲ್ಲ. ಅವಳಿಗೆ ಗಂಡ ಮಗುಗಿಂತ ಸೋಕೆ ಬೇಕಾಗಿತ್ತು. ಅದಕ್ಕಿಲ್ಲ ಅವಕಾಶ ಇಲ್ಲ ಅಂತ ಗೊತ್ತಾದ ಕೂಡಲೇ ಮನೆಯಿಂದ ಓಡೋದ್ಲು. ಈ ಅವಮಾನ ಸಹಿಸಕ್ಕಾಗ್ದೆ ಅವಳನ್ನ ಎಳ್ಕೊಂಡ್ ಬಂದು ತಲೆ ಬೋಳ್ಸಿ ಮನೆಯಿಂದ ಆಚೆಗೋಡಿಸ್ದ.